ಸುಮಾರು 175ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಗೆ 8 ಲಕ್ಷ ರೂಪಾಯಿಗಳ ವಿದ್ಯಾರ್ಥಿ ವೇತನ ವಿತರಿಸುವ ವಿಶಿಷ್ಟ ಕಾರ್ಯಕ್ರಮವೊಂದು ಮಂಗಳೂರಿನಲ್ಲಿ ನಡೆಯಿತು. ಮಂಗಳೂರಿನ ಹಂಪನಕಟ್ಟೆಯಲ್ಲಿರುವ ಮಂಗಳೂರು ವಿಶ್ವವಿದ್ಯಾನಿಲಯ ಕಾಲೇಜಿನ ಆವರಣದಲ್ಲಿರುವ ರವೀಂದ್ರ ಕಲಾ ಭವನ ಇದಕ್ಕೆ ಸಾಕ್ಷಿಯಾಯಿತು. ಇಲ್ಲಿ ವರ್ಷದ ವ್ಯಕ್ತಿಯನ್ನು ಗುರುತಿಸಿ ಗೌರವಿಸುವ ಕಾರ್ಯವೂ ನಡೆಯಿತು. ಇದು ಭಾರತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಆಯೋಜಿತ ಕಾರ್ಯಕ್ರಮ. ದಶಕದ ಸಂಭ್ರಮದಲ್ಲಿರುವ ಭಾರತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಯಾವುದೇ ಪ್ರಚಾರ ತಂತ್ರಗಳಿಗೆ ಕಟ್ಟು ಬೀಳದೆ ತನ್ನನ್ನು ತಾನು ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ಸಂಸ್ಥೆ. ಶಿಕ್ಷಣ, ಉದ್ಯೋಗ ಮತ್ತು ಆರೋಗ್ಯ ಎಂಬ ಧ್ಯೇಯದೊಂದಿಗೆ ಮುನ್ನಡೆಯುತ್ತಿರುವ ಸಂಸ್ಥೆ ಕಳೆದ 10 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟಿದೆ. ಪ್ರತಿ ವರ್ಷವೂ ಸಾಧಕರನ್ನ ಗುರುತಿಸಿ ಪ್ರಶಸ್ತಿ ನೀಡ್ತಾ ಬಂದಿದೆ. ವಿದ್ಯಾರ್ಥಿ ವೇತನ ವಿತರಿಸುವುದು ಮಾತ್ರವಲ್ಲ, ಸಮಾಜ ಸೇವೆಯಲ್ಲಿ ತೊಡಗಿರುವವರನ್ನ ಗುರುತಿಸುವ, ಸನ್ಮಾನಿಸುವ ಮತ್ತು ಸಮಾಜ ಅಂತಹ ಸಾಧನೆಯಿಂದ ಪ್ರೇರಣೆ ಪಡೆಯುವ ಕೆಲಸವನ್ನ ಮಾಡ್ತಿದೆ. 10 ವರ್ಷಗಳಲ್ಲಿ 10 ಜನರನ್ನ ಸನ್ಮಾನಿಸಿದೆ. ಈ ಬಾರಿ ಈ ಸನ್ಮಾನದ ಗೌರವಕ್ಕೆ ಪಾತ್ರರಾದವರು ಉಡುಪಿಯ ರೂಪಾ ಬಲ್ಲಾಳ್.
ಟೀಮ್ ಅಂದರೆ ಬರೀ ಸ್ನೇಹಿತರಂತೆ. ನಂಗೆ ತುಂಬ ಸಂತೋಷ ಆಯಿತು. ಒಂದು ಸ್ನೇಹಿತರಿಂದ ಸ್ನೇಹ ಎಂಬ ಒಂದು ಶಬ್ದದಿಂದ ಅದನ್ನು ಉಪಯೋಗಿಸಿ ಸಮಾಜ ಸೇವೆಗೆ ಇಳಿದಿದ್ದಾರೆ. ನನಗೆ ಸನ್ಮಾನ ನಿಮ್ಮನ್ನು ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿ ಇಲ್ಲಿ ಸ್ಟೇಜ್ ಮೇಲೆ ಕರ್ಕೊಂಬರುವ ತನಕ ಅವರು ಒಂದು ಸ್ಟೆಪ್ ಬೈ ಸ್ಟೆಪ್ ಆ ಸಿಸ್ಟಮ್ಯಾಟಿಕ್ ನಾನು ಇಲ್ಲಿವರೆಗೆ ನೋಡಲಿಲ್ಲ. ಇಷ್ಟು ಜನರನ್ನು ಸಂಪರ್ಕಿಸಿ, ಮಕ್ಕಳನ್ನು ಸಂಪರ್ಕಿಸಿ, ಪೇರೆಂಟ್ಸನ್ನು ಸಂಪರ್ಕಿಸಿ, ಅವರಿಗೆಲ್ಲ ಆ ಫಾರ್ಮ್ ಕೊಟ್ಟು ಇಲ್ಲಿ ಸಿಸ್ಟಮ್ಯಾಟಿಕ್ಕಾಗಿ ಪ್ರೋಗ್ರಾಮ್ಗಿಂತ ಮುಂಚೆನೇ ಬರಲಿಕ್ಕೆ ಹೇಳಿ ಕೂಡಿಸಿ ತುಂಬ ಶಿಸ್ತುಬದ್ಧವಾಗಿ ಮಾಡೋದು ನಾವು ಶಾಲೆಯ ಅಡ್ಮಿನಿಸ್ಟ್ರೇಷನ್ ಇರೋದ್ರಿಂದ ನನಗೆ ಗೊತ್ತಾಗುತ್ತೆ. ಅಷ್ಟು ಸುಲಭವಾದ ಕೆಲಸ ಅಲ್ಲ ಇದು.
ಇದರ 10ನೇ ವರ್ಷದ ವಿಶೇಷ ಕಾರ್ಯಕ್ರಮ ಗಿಡಕ್ಕೆ ನೀರುಣಿಸುವ ಮೂಲಕ ಉದ್ಘಾಟಿಸಿದ ಬಿಇಒ HR Eshwar ಸಹಾಯಹಸ್ತ ಚಾಚುವ ಸಂಸ್ಥೆ ಹೆಮ್ಮರವಾಗಿ ಬೆಳೆಯಲಿ ಎಂಬ ಆಶಯ ವ್ಯಕ್ತಪಡಿಸಿದರು.
ನೀವು ಒಂದು ತಿಳ್ಕೊಳ್ಳಿ, ನೀವು ಯಾರನ್ನು ದ್ವೇಷಿಸಬೇಕು ಅಂತಂದರೆ ನಿಮ್ಮ ಕಾಲೇಜಿನಲ್ಲಿ, ನಿಮ್ಮ ಶಾಲೆಯಲ್ಲಿ ಯಾರಾದರೂ ನಿಮಗಿಂತ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಿರ್ತಾರಲ್ಲ, ಅವರನ್ನು ನೀವು ದ್ವೇಷಿಸಬೇಕು. ಏನಂತ ದ್ವೇಷಿಸಬೇಕು? ಅವರು 95% ಅಂಕಗಳನ್ನು ತೆಗೆದುಕೊಂಡ್ರೆ ಅವ್ರಿಗಿಂತ ನಾನು ಒಂದು ಅಂಕನಾದರೂ ನಾನು ಜಾಸ್ತಿ ತೆಗೆದುಕೋಬೇಕು. ಈ ಮಟ್ಟದಲ್ಲಿ ನಮ್ಮ ಆಲೋಚನೆಗಳು ಇರಬೇಕಾಗ್ತದೆ. ನನ್ನ ಕ್ಲಾಸ್ನಲ್ಲಿರುವಂಥ ಒಂದು ಮಗು, ನನ್ನ ಫ್ರೆಂಡ್ 95 ಅಂಕಗಳನ್ನು ಪಡೀತಾ ಇದ್ದರೆ ನಾನೇನಾದರೂ 96% ತೆಗೆದುಕೊಳ್ಳೇಬೇಕು, ಆ ರೀತಿ ಗುರಿಯನ್ನು ಇಟ್ಟುಕೊಂಡು ನೀವು ಓದಬೇಕಾಗ್ತದೆ ಮಕ್ಕಳೇ.
ವಿಶ್ವವಿದ್ಯಾನಿಲಯ ಕಾಲೇಜ್ ಹಂಪನಕಟ್ಟೆ ಇದರ ಪ್ರಾಂಶುಪಾಲ ಪ್ರೊಫೆಸರ್ ಗಣಪತಿ ಗೌಡ, ಇದು ಗೆಳೆಯರ ಬಳಗ ನಡೆಸುತ್ತಿರುವ ಸಂಘಟನೆ ಮತ್ತು ಯೋಜನೆ. ಆದರೆ ಗೆಳೆಯರಾದವರೆಲ್ಲರೂ ಇಂತಹದ್ದೊಂದು ಸಮಾಜಮುಖಿ ಸಹಕಾರಿ ಆಗ್ತಾರೆ ಎನ್ನಲಾಗದು. ಭಾರತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಒಂದೇ ಮನಸ್ಸಿನ ಬಳಗ ಸೃಷ್ಟಿಸಿದೆ ಎಂದು ಶ್ಲಾಘಿಸಿದರು.
ನಾವು ಎಲ್ಲ ಒಂದು ಗೆಳೆಯರ ಬಳಗ ಸೇರಿಕೊಂಡು ನಡೆಸ್ತಾ ಇರ್ತಕ್ಕಂಥ ಒಂದು ಈ ಕಾರ್ಯಕ್ರಮ ಇದು ಅಷ್ಟು ಸುಲಭವಾಗಿರ್ತಕ್ಕಂಥ ಮಾತಲ್ಲ. ಯಾಕೆಂತೇಳಿದ್ರೆ ನಮಗೆ ಗೆಳೆಯರು ಹಲವರಿದ್ದಾರೆ, ಆದರೆ ಎಲ್ಲ ಗೆಳೆಯರು ಇಂತಹ ಸಮಾರಂಭಕ್ಕೆ ಸಹಾಯಕರಾಗಿ ಬಂದು ನಿಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತ ನಂಬಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ anything is possible, anything is possible if you have the right people to support you. ನಿಮಗೆ ನಿಮ್ಮ ಉದ್ದೇಶವನ್ನು ಈಡೇರಿಸಲಿಕ್ಕೆ, ನಿಮ್ಮ ಚಿಂತನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಆಲೋಚನೆಗಳನ್ನು ಜಾರಿಗೊಳಿಸಲಿಕ್ಕೆ ಸಮಾನ ಮನಸ್ಕರು ಇದ್ದಾಗ ಮಾತ್ರ ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಸಾಧ್ಯ.
ಎಜೆ ಆಸ್ಪತ್ರೆಯಲ್ಲಿ ಗೈನಕಾಲಜಿಸ್ಟ್ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವ ಡಾಕ್ಟರ್ ವೀಣಾ ಕೆಆರ್ ಭಗವಾನ್ ವಿದ್ಯೆಗೆ ಪೂರಕವಾಗಿ ಮಾನಸಿಕ ಆರೋಗ್ಯ ರೂಪಿಸಿಕೊಳ್ಳುವುದು ಹೇಗೆ ಎಂಬುದನ್ನು ದೃಷ್ಟಾಂತಗಳ ಮೂಲಕ ವಿವರಿಸಿದರು.
ತಪ್ಪಬಹುದು. ಈಗ ಮಗು ನಡೆಯುವಾಗ ಎಷ್ಟೋ ಸಲ ಬೀಳ್ಬೋದು, ಬಿದ್ದೆ ಅಂತ ಹೇಳಿ ಅದು ಪ್ರಯತ್ನವೇ ಮಾಡಲಿಲ್ಲ ಅಂದರೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಥರ you have to build up your concentration and mind so that you can come out of that. ಎಷ್ಟೋ ಇಂಟರ್ವ್ಯೂಗಳಲ್ಲಿ ಅದು ಕೇಳ್ತಾರೆ, ಎಲ್ಲಿಯಾದರೂ ಫೇಲ್ ಆಗಿ ಅಥವಾ ಯಾವುದರಲ್ಲಾದರೂ ಕಡಿಮೆ ಬಂದು ಮತ್ತೆ ಮೇಲೆ ಬಂದಿರೋರಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ ಕೆಲವು HR ಇಂಟರ್ವ್ಯೂಸಲ್ಲಿ ಅಂತ ಹೇಳಿದರೆ, it's your ability to bounce back from the low. So that is your <clears throat> confidence and what you have in yourself, that should be built up.
Yenepoya ವಿಶ್ವವಿದ್ಯಾಲಯದಲ್ಲಿ directorate extension and outreach activity ಇದರ ಡೈರೆಕ್ಟರ್ ಆಗಿರುವ ಡಾಕ್ಟರ್ ಅಶ್ವಿನಿ ಎಸ್ ಶೆಟ್ಟಿ ಮಾತನಾಡಿ, ಸೋಷಿಯಲ್ ಮೀಡಿಯಾಗಳಿಂದ ಪ್ರಯೋಜನ ಪಡೆಯಿರಿ, ಆದರೆ ಸಮಸ್ಯೆ ತಂದುಕೊಳ್ಬೇಡಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಮಾನಸಿಕ ಆರೋಗ್ಯದ ಬಗ್ಗೆ, ಹೊಂದಾಣಿಕೆಯ ಬದುಕಿನ ಬಗ್ಗೆ ತಿಳಿ ಹೇಳಿದರು.
Computers, but there is advantage and disadvantage. So I request everyone to take only advantage of all the social media, not go for any disadvantage.
Doctor P Dayanand Pai, P Satish Pai ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜೈಕರ್ ಭಂಡಾರಿ ಮಾತನಾಡಿ, ಶಿಕ್ಷಣದ ಕನಸು ಕಾಣುವ ವಿದ್ಯಾರ್ಥಿಗಳಿಗೆ ಧನಸಹಾಯ ನೀಡಿ ಪ್ರೋತ್ಸಾಹಿಸುತ್ತಿರುವ ಕಾರ್ಯವನ್ನು ಶ್ಲಾಘಿಸಿದರು. ಇವರು ಹೇಳಿದ ಕಥೆಗಳು ಮಕ್ಕಳ ಭವಿಷ್ಯಕ್ಕೆ ಪೂರಕ ಎನ್ನುವಂತಿದ್ದವು.
ಊರಲ್ಲಿ ನೀರಿಲ್ಲ. ಈಗಿನ ಹಾಗೆ ಹಿಂದೆ ಊರುಗಳಲ್ಲೆಲ್ಲ ಮನೆ ಮನೆಗಳಲ್ಲಿ ನಲ್ಲಿ ತಿರುಗಿಸಿಕೊಳ್ಳೋ ನೀರು ಬರ್ತಾ ಇರಲಿಲ್ಲ, ಗೊತ್ತಿರಬೇಕು ನಿಮಗೆ. ಎಲ್ಲೋ ಹೊರಗಡೆ ಒಂದು ಬಾವಿ ಇರ್ತಾ ಇತ್ತು, ಬಾವಿಯಿಂದ ಬೆಳಿಗ್ಗೆ ಎದ್ದು ಕೊಡದಲ್ಲಿ ನೀರು ತೊಗೊಂಬರ್ಬೇಕು. ಸೊ ಊರಿನವರೆಲ್ಲ ಬೆಳಿಗ್ಗೆ ಎದ್ದು ಒಂದು 1.5 ಕಿಲೋಮೀಟರ್ ಇರುವಂಥ ದೂರ ಇರುವಂಥ ಬಾವಿಯಿಂದ ಕೊಡ, ಕೊಡ ಅಂದರೆ ಈಗಿನ ಹಾಗೆ ಪ್ಲಾಸ್ಟಿಕ್ ಕೊಡ ಅಲ್ಲ, ಅದು ಹಿಂದೆ ಗೊತ್ತಿರಬೇಕು, ಮಣ್ಣಿನ ಕೊಡ ಇರ್ತಾ ಇತ್ತು. ಅದರಲ್ಲಿ ನೀರು ತಗೊಂಬರ್ತಾರೆ. ಆ ನೀರಲ್ಲೇ ಇಡೀ ಅವರ ದೈನಂದಿನ ಕೆಲಸಗಳಾಗಬೇಕು. ಅದಕ್ಕೆ ತುಂಬ ಜೋಪಾನವಾಗಿ ಎಲ್ಲರೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ಅವರ ಕೊಡದಲ್ಲಿ ತುಂಬಿಸ್ಕೊಂಡು ಬರುವಂಥದ್ದು ಪದ್ಧತಿ. ಆದರೆ ಒಂದಿಬ್ಬರು ಮಾತ್ರ ಅವರ ಕೊಡದ ಈ ಕಂಠ ಭಾಗ ಇರುತ್ತಲ್ಲ, ಕೊರಳು ಅಂತ ಕರಿತೇವೆ, ಬಾಯಿಗಿಂತ ಸ್ವಲ್ಪ ಕೆಳಗಡೆ, ಅಲ್ಲಿ ಒಂದು 3-4 ತೂತು ಮಾಡಿಕೊಂಡು ಅದರಲ್ಲಿ ನೀರು ತುಂಬಿಸ್ಕೊಂಡು ಬರ್ತಾರೆ. ಬರ್ತಾ ಇರಬೇಕಾದ್ರೆ ಈ ಕೊಡದಿಂದ 4 ಹನಿಗಳು ಬೀಳ್ತಾ ಇರ್ತದೆ ಅವರ ಹಿಂದ್ಗಡೆ.
ಇವರವರಿಗೆಲ್ಲ ಒಂಥರ ಕುತೂಹಲ, ಎಲ್ಲರೂ ಸಾಧ್ಯವಾದಷ್ಟು ನೀರು ತುಂಬಿಸ್ಕೊಂಡು ಮನೆಯಲ್ಲಿ ಇಟ್ಕೊಳ್ಳೋಣ ಅಂತ ನೋಡಿದ್ರೆ ಇವ್ರು ಯಾಕೆ ನೀರನ್ನು ಅಷ್ಟು ದೂರದಿಂದ ಕಷ್ಟಪಟ್ಟು ತರ್ತಾರೆ, ಆದರೆ ಚೆಲ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ. ಅದು ಕೂಡ ಕೊಡದಲ್ಲಿ ತೂತು ಆಗಿದ್ದಲ್ಲ, ಒಂದು ಹಳೆ ಕೊಡ ಒಡೆದು ಹೋಗಿ ಹೊಸ ಕೊಡ ತಂದರೂ ಕೂಡ ಅದರಲ್ಲಿ ಮತ್ತೆ 4 ತೂತು ಮಾಡಿಕೊಂಡೇ ಅವರು ನೀರು ತೊಗೊಂಬರ್ತಾರೆ. ನಮಗೆ ಅನ್ನಿಸ್ಬೋದು ಬಹುಶಃ ಇವ್ರು ಸ್ವಲ್ಪ ಹುಚ್ಚರಿರಬೇಕು ಅಂತ ಹೇಳಿ ಅಲ್ವಾ, ಯಾಕಂದರೆ ಕಷ್ಟಪಟ್ಟು ನೀರು ತರ್ತಾ ಇರ್ಬೇಕಾದ್ರೆ ಚೆಲ್ಕೊಂಡು ಯಾರಾದರೂ ಬರ್ತಾರಾ? ಅದು ನಮ್ಮ ಮನೇಲಿ ಬೇಕಾಗುವಂಥ ನೀರು, ತುಂಬ ಅವಶ್ಯಕವಾಗಿಂಥ ಸಾಧನ ಅದು. ಕೊನೆಗೆ ಕುತೂಹಲ ತಡೆಗಳಾರ್ದೆ ಕೆಲವರು ಕೇಳ್ತಾರೆ, ಅಲ್ಲ ಮಾರಾಯ, ಎಲ್ಲರೂ ಸಾಧ್ಯವಾದಷ್ಟು ನೀರನ್ನು ಜೋಪಾನವಾಗಿ ಚೆಲ್ಲದ ಹಾಗೆ ತರಬೇಕು ಅಂತ ನೋಡಿದರೆ ನೀವು ಮಾತ್ರ ಕೊಡದಲ್ಲಿ ತೂತು ಮಾಡಿಕೊಂಡು ಚೆಲ್ಕೊಂಡು ಬರ್ತಾ ಇದ್ದೀರಿ ಯಾಕೆ ಅಂತ ಹೇಳಿ. ಆಗ ಅವ್ರು ಹೇಳ್ತಾರಂತೆ, ಪರವಾಗಿಲ್ಲ, ನನಗದು ಮುಕ್ಕಾಲು ಭಾಗ ಕೊಡ ನನ್ನ ಮನೇಲಿ ಸಾಕಾಗುತ್ತೆ ನೀರು, ನಾನು ಏನು ಚೆಲ್ಕೊಂಡು ಬರ್ತಾ ಇದ್ದೇನೆ ನೀರು, ಅದು ಬಹುಶಃ ನಾನು ಹೋಗೋ ದಾರಿಯಲ್ಲಿ ಒಂದು 4 ಗಿಡಗಳಿಗೆ ಏನು ತಂಪೆರೆದು ಆ ಗಿಡ ಬೆಳೆದು ನಾಳೆ ಹೂವು ಹಣ್ಣ ಬಿಟ್ಟರೆ ಅದರಿಂದ ನನ್ನ ಈ ನೀರು ಚೆಲ್ಲಿದ್ದು ಸಾರ್ಥಕ ಆಗುತ್ತೆ ಅಂತ ಹೇಳ್ತಾರಂತೆ.
ಅಧ್ಯಕ್ಷೀಯ ಮಾತನಾಡಿದ ಹರೀಶ್ ಕುಮಾರ್ ಕೆ ವಿದ್ಯಾರ್ಥಿಗಳಿಗೆ ಹಿತವಚನಗಳನ್ನು ನೀಡಿದರು. ಅಧ್ಯಕ್ಷ ಎನ್ ಅಮೀನ್ ಪ್ರಾಸ್ತಾವಿಕವಾಗಿ ಸಂಸ್ಥೆಯ ಚಟುವಟಿಕೆಗಳನ್ನು ವಿವರಿಸಿದರು. ಮಂಗಳಗಂಗೋತ್ರಿ ಇಲ್ಲಿನ ನಿವೃತ್ತ superintendent Shri Harish Kumar Kuttadka, Khadija charitable trust ಇದರ ಅಧ್ಯಕ್ಷರಾದ ಶ್ರೀ ಅಶ್ರಫ್ ಎಂಸಿ ಭಾಗವಹಿಸಿದ್ದರು.
ಭಾರತ್ ಸೋಷಿಯಲ್ ಅಂಡ್ ವೆಲ್ಫೇರ್ ಟ್ರಸ್ಟ್ನ 10ನೇ ಕಾರ್ಯಕ್ರಮ. ನಾನು ಈ ಸೋಷಿಯಲ್ ಟ್ರಸ್ಟ್ನ ಜೊತೆಗೆ ಕಳೆದ 5 ವರ್ಷಗಳೊಂದಿಗೆ ಒಡನಾಟ ಇಟ್ಟುಕೊಂಡವನು. ನನ್ನನ್ನು ನಿರಂತರವಾಗಿ ಕಳೆದ 5 ವರ್ಷಗಳಿಂದ ಇವರು ಇಂತಹ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಆಹ್ವಾನಿಸ್ತಾ ಇದ್ದಾರೆ. ನಾನು ಕಳೆದ 5 ಕಾರ್ಯಕ್ರಮಗಳಲ್ಲಿ ಸತತವಾಗಿ ಭಾಗವಹಿಸಿದ್ದೇನೆ. ಹೀಗಾಗಿ ನಾನು ವಿಶ್ವಸಂಸ್ಥೆಯಲ್ಲಿ ಕಾಯಂ ಸದಸ್ಯೆಯಾಗಿ ಇರ್ತಾರೆ, ಹಾಗೆ ಒಬ್ಬ ನಾನು ಕಾಯಂ ಸದಸ್ಯ ಈ ವೇದಿಕೆಯಲ್ಲಿ. ಅವರ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾನು ನಿಜಕ್ಕೂ ಆಭಾರಿಯಾಗಿದ್ದೇನೆ. ನನ್ನನ್ನು ಪ್ರತಿ ವರ್ಷ ಗುರುತಿಸಿಕೊಂಡು ನೀವು ಇಲ್ಲಿ ನಮ್ಮ ಜೊತೆ ಇರಬೇಕು ಎಂದು ಆಹ್ವಾನ ನೀಡ್ತಾ ಇದ್ದಾರೆ. ಅವರಿಗೋಸ್ಕರ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ ಬಯಸ್ತೇನೆ.